ಬೆಂಗಳೂರು ಜಾಗತಿಕ ಮಟ್ಟದಲ್ಲಿ ಗುರುತಿಸಿಕೊಂಡಿರುವಂತಹ ಮಹಾನಗರಿ. ಅತ್ಯಂತ ವೇಗವಾಗಿ ಅಭಿವೃದ್ಧಿಯಾಗುತ್ತಿರುವ ದೇಶದ ಪ್ರಮುಖ ನಗರಗಳಲ್ಲಿ ಬೆಂಗಳೂರು ಕೂಡ ಒಂದು. ಸಿಲಿಕಾನ್ ಸಿಟಿ, ಗಾರ್ಡನ್ ಸಿಟಿ ಅಂತಾನೆ ಹೆಸರುವಾಸಿಯಾಗಿರುವ ಬೆಂಗಳೂರಿಗೆ ಗಾರ್ಬೇಜ್ ಸಿಟಿ ಅನ್ನೋ ಕಳಂಕ ಕೂಡ ಮೆತ್ತಿಕೊಂಡಿತ್ತು. ಅಮೆರಿಕದ ಪ್ರತಿಷ್ಠಿತ ನ್ಯೂಯಾರ್ಕ್ ಟೈಮ್ಸ್ ಪತ್ರಿಕೆ ವಾರಗಟ್ಟಲೆ ಕಸ ವಿಲೇವಾರಿಯಾಗದೆ ಎರಡು ಸಾವಿರದ ಹನ್ನೆರಡರಲ್ಲಿ ಬಸವಳಿದಿದ್ದ ಬೆಂಗಳೂರನ್ನ ಗಾರ್ಬೇಜ್ ಸಿಟಿ ಎಂದು ಕರೆದಿತ್ತು. ಕಸದ ನಿರ್ವಹಣೆ ಬೆಂಗಳೂರಿಗೆ ಕಳಂಕ ತಂದಿದ್ದಂತೂ ಸುಳ್ಳಲ್ಲ. ಅದಕ್ಕೆ ಪ್ರಮುಖ ಕಾರಣ ಬೆಂಗಳೂರಿನಲ್ಲಿ ವೈಜ್ಞಾನಿಕವಾಗಿ ಘನತ್ಯಾಜ್ಯ ನಿರ್ವಹಣೆ ಮಾಡುವಲ್ಲಿ ವಿಫಲವಾಗಿತ್ತು. ಬೆಳೆಯುತ್ತಿರುವ ಬೆಂಗಳೂರಿನ ಕಸದ ನಿರ್ವಹಣೆಗೊಂದು ಶಾಶ್ವತ ಪರಿಹಾರ ಕಲ್ಪಿಸಬೇಕು ಅನ್ನೋ ನಿಟ್ಟಿನಲ್ಲಿ ಮೊದಲ ಹೆಜ್ಜೆ ಇಟ್ಟಿದ್ದು ಕರ್ನಾಟಕ ಸರ್ಕಾರದ ಸಾರಿಗೆ ಮತ್ತು ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿ. ಇಡೀ ನಗರಕ್ಕೆ ಮಾತ್ರವಲ್ಲ, ಜಗತ್ತಿಗೆ ಮಾದರಿಯಾಗುವಂತಹ ತ್ಯಾಜ್ಯ ನಿರ್ವಹಣಾ ಘಟಕವನ್ನ ರಾಮಲಿಂಗಾರೆಡ್ಡಿ ಅವರು ಬಿಟಿಎಂ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಥಾಪಿಸಿದ್ದಾರೆ. ಈಗಾಗಲೇ ಬಿಟಿಎಂ ಲೇಔಟ್ ಕ್ಷೇತ್ರದ ವ್ಯಾಪ್ತಿಯಲ್ಲಿರುವ ಸರ್ಕಾರಿ ಶಾಲೆಗಳಿಗೆ ಆಧುನಿಕ ಸ್ಪರ್ಶ ನೀಡಿ ಶಿಕ್ಷಣ ಕ್ರಾಂತಿಯನ್ನ ಮಾಡಿರುವ ರಾಮಲಿಂಗಾರೆಡ್ಡಿ ಅವರು ಶಿಕ್ಷಣದ ಜೊತೆಗೆ ಆರೋಗ್ಯದ ಕಡೆಗೂ ವಿಶೇಷ ಗಮನ ಹರಿಸಿದ್ದಾರೆ. ರಾಜ್ಯಕ್ಕೆ ಮಾದರಿಯಾಗುವ ರೀತಿಯಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ವ್ಯವಸ್ಥೆ ಬಿಟಿಎಂ ಲೇಔಟ್ ಕ್ಷೇತ್ರದಲ್ಲಿದೆ.
ಶಿಕ್ಷಣ, ಆರೋಗ್ಯದ ಜೊತೆಗೆ ರಾಮಲಿಂಗಾರೆಡ್ಡಿಯವರು ಮುತುವರ್ಜಿ ವಹಿಸಿ ತಮ್ಮ ಕ್ಷೇತ್ರವನ್ನ ಮಾದರಿಯಾಗಿರಿಸಿರುವುದು ಸ್ವಚ್ಛತೆ ಮತ್ತು ಕಸದ ನಿರ್ವಹಣೆಯಲ್ಲಿ. ರಾಜ್ಯ ರಾಜಧಾನಿ ಬೆಂಗಳೂರು ದೇಶದ ಉಳಿದೆಲ್ಲ ನಗರಗಳಿಗಿಂತಲೂ ಸಂಪೂರ್ಣ ಭಿನ್ನವಾಗಿರುವುದಕ್ಕೆ ಪ್ರಮುಖ ಕಾರಣ ಇಲ್ಲಿರುವ ತಣ್ಣನೆಯ ವಾತಾವರಣ. ಗಾರ್ಡನ್ ಸಿಟಿ ಎಂದೇ ಕರೆಸಿಕೊಳ್ಳುವ ಬೆಂಗಳೂರಿನಲ್ಲಿ ಬೆಳೆದು ನಿಂತಿರುವ ಮರಗಳು ಸಾಧ್ಯವಾದಷ್ಟು ಮಟ್ಟಿಗೆ ಬೆಂಗಳೂರಿನ ವಾತಾವರಣವನ್ನ ತಂಪಾಗಿಸುತ್ತಿವೆ. ಹೈಟೆಕ್ ನಗರವಾಗಿ ಬೆಳೆದಿರುವ ಬೆಂಗಳೂರಿನ ಪ್ರಮುಖ ಸಮಸ್ಯೆ ಕಸ ವಿಲೇವಾರಿ. ಬೆಂಗಳೂರನ್ನ ಸ್ವಚ್ಛವಾಗಿಡಲು ಬಿಬಿಎಂಪಿಯ ಪೌರ ಕಾರ್ಮಿಕರು ಪ್ರತಿನಿತ್ಯ ಪರಿಶ್ರಮ ಪಡುತ್ತಿರುತ್ತಾರೆ. ರಾಶಿ ರಾಶಿ ತ್ಯಾಜ್ಯವನ್ನ ಮನೆಗಳಿಂದ ಸಂಗ್ರಹಿಸಿದರೂ ಅದನ್ನ ವಿಲೇವಾರಿ ಮಾಡುವುದೇ ದೊಡ್ಡ ಸವಾಲು. ಎಷ್ಟರ ಮಟ್ಟಿಗೆ ಅಂದ್ರೆ ಮರಗಳಿಂದ ಬಿದ್ದ ಎಲೆಯನ್ನ ಕೂಡ ಕಸ ಅಂತಾನೆ ಪರಿಗಣಿಸಿ ಅದನ್ನು ಸುಡಲಾಗುತ್ತಿದೆ. ಇದು ವಾಯು ಮಾಲಿನ್ಯಕ್ಕೆ ದಾರಿ ಮಾಡಿಕೊಡುತ್ತಿದೆ. ಈ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಕ್ರಾಂತಿಕಾರಕ ಹೆಜ್ಜೆ ಇಟ್ಟಿದ್ದು ರಾಮಲಿಂಗಾರೆಡ್ಡಿ ಅವರು. ಕಸ ವಿಲೇವಾರಿಗಾಗಿ ಸುಸಜ್ಜಿತ ವ್ಯವಸ್ಥೆ ಮಾಡಿಸಿದ್ದಾರೆ. ಕಸ ರಸ ಅನ್ನೋ ಕಾರ್ಯಕ್ರಮದಡಿ ಪರಿಸರ ಸ್ನೇಹಿ ಕಾರ್ಯಗಳನ್ನ ಕೈಗೆತ್ತಿಕೊಂಡಿದ್ದಾರೆ. ಕಸವನ್ನೇ ರಸವಾಗಿಸಿ ಒಂದು ಅರ್ಥದಲ್ಲಿ ಅದಕ್ಕೊಂದು ಚಿನ್ನದ ಮೌಲ್ಯ ಕೊಡಿಸುವ ಕೆಲಸ ಬಿಟಿಎಂ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆಯುತ್ತಿದೆ. ಬೆಂಗಳೂರಿನಲ್ಲಿ ಸಾಮಾನ್ಯವಾಗಿ ನವೆಂಬರ್ ತಿಂಗಳ ಬಳಿಕ ಮರಗಳಲ್ಲಿರುವ ಎಲೆಗಳು ಉದುರೋದಿಕ್ಕೆ ಶುರುವಾಗುತ್ತವೆ. ನಗರದಲ್ಲಿ ಎಲೆ ಉದುರುವ ಮರಗಳೇ ಹೆಚ್ಚಾಗಿರೋದ್ರಿಂದ ನಿತ್ಯವೂ ರಸ್ತೆಯುದ್ದಕ್ಕೂ ಎಲೆಗಳ ರಾಶಿ ಬಿದ್ದಿರುತ್ತೆ. ಬಹುತೇಕ ಎಲ್ಲಾ ಕಡೆ ರಸ್ತೆಯನ್ನ ಸ್ವಚ್ಛಗೊಳಿಸಿದ ಬಳಿಕ ಎಲೆಗಳ ರಾಶಿಯನ್ನ ಅಲ್ಲೇ ಸುಡಲಾಗುತ್ತೆ. ಕೋರಮಂಗಲದಲ್ಲೂ ಇದೇ ರೀತಿ ಮರದ ಎಲೆಗಳನ್ನ ಸುಡಲಾಗುತ್ತಿತ್ತು. ಎಲೆಯ ಜೊತೆಗೆ ಅದರಲ್ಲಿ ಸೇರಿಕೊಂಡ ಪ್ಲಾಸ್ಟಿಕ್, ಪೇಪರ್ ಎಲ್ಲವನ್ನೂ ಹೊತ್ತಿಸಲಾಗುತ್ತಿತ್ತು. ಇದರಿಂದ ಇಲ್ಲಿನ ನಿವಾಸಿಗಳಿಗೆ ಹೊಗೆಯದ್ದೇ ದೊಡ್ಡ ಸಮಸ್ಯೆಯಾಗಿತ್ತು. ಆದರೆ ಹತ್ತು ವರ್ಷಗಳ ಹಿಂದಿನಿಂದ ಬಿಟಿಎಂ ಲೇಔಟ್ ಕ್ಷೇತ್ರದ ಕೋರಮಂಗಲದಲ್ಲಿ ಇದಕ್ಕೊಂದು ಶಾಶ್ವತ ಪರಿಹಾರ ಕಂಡುಕೊಳ್ಳಲಾಗಿದೆ. ಎಲೆಯನ್ನ ಗೊಬ್ಬರವನ್ನಾಗಿ ಪರಿವರ್ತಿಸುವ ನಿಟ್ಟಿನಲ್ಲಿ ಕೋರಮಂಗಲ ಥರ್ಡ್ ಬ್ಲಾಕ್ನ ಟ್ವೆಲ್ತ್ ಮೇನ್ ರೋಡ್ನಲ್ಲಿ ಜೈವಿಕ ಎಲೆಗೊಬ್ಬರ ಘಟಕವೊಂದನ್ನು ಸ್ಥಾಪಿಸಲಾಗಿದೆ.
ಕೋರಮಂಗಲದ ರೆಸಿಡೆನ್ಷಿಯಲ್ ವೆಲ್ಫೇರ್ ಅಸೋಸಿಯೇಷನ್ ಮತ್ತು ಬಿಬಿಎಂಪಿಯ ಸಹಯೋಗದಲ್ಲಿ ಈ ಜೈವಿಕ ಎಲೆಗೊಬ್ಬರ ಘಟಕ ಸ್ಥಾಪಿಸಲಾಗಿದೆ. ಕೋರಮಂಗಲ ಮತ್ತು ಬಿಟಿಎಂ ಲೇಔಟ್ ಕ್ಷೇತ್ರ ವ್ಯಾಪ್ತಿಯಲ್ಲಿರುವ ಮರಗಳಿಂದ ನಿತ್ಯವೂ ಬೀಳುವ ಎಲೆಗಳನ್ನ ಸಾವಯವ ಗೊಬ್ಬರವನ್ನಾಗಿ ಪರಿವರ್ತಿಸುವ ಕೆಲಸ ಇಲ್ಲಿ ನಡೆಯುತ್ತಿದೆ. ಬಿಟಿಎಂ ಲೇಔಟ್ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಮರಗಳಿವೆ. ಈ ಮರಗಳಿಂದ ಬಿದ್ದ ಎಲೆಗಳನ್ನ ಪೌರ ಕಾರ್ಮಿಕರು ನಿತ್ಯವೂ ರಸ್ತೆಗಳ ಬದಿಯಲ್ಲಿ ರಾಶಿ ಮಾಡ್ತಾರೆ. ಬಳಿಕ ಅದನ್ನ ಬಿಬಿಎಂಪಿ ಆಟೋಗಳಲ್ಲಿ ಸಂಗ್ರಹಿಸಿ ಜೈವಿಕ ಎಲೆಗೊಬ್ಬರ ಘಟಕಕ್ಕೆ ತಂದು ಸುರಿಯಲಾಗುತ್ತೆ. ಕೇವಲ ಎಲೆಯಷ್ಟೇ ಅಲ್ಲ, ಇನ್ನಿತರ ಕಸ ಕಡ್ಡಿಗಳು ಕೂಡ ಇದರಲ್ಲಿ ಸೇರಿಕೊಂಡಿರುತ್ತವೆ. ನಂತರ ಈ ಕಸದ ರಾಶಿಗೆ ನೀರು ಸಿಂಪಡಿಸಲಾಗುತ್ತೆ. ನೀರು ಸಿಂಪಡಿಸಿ ಆದಷ್ಟು ಬೇಗ ಕೊಳೆಸುವ ಪ್ರಕ್ರಿಯೆಯನ್ನ ನಡೆಸಲಾಗುತ್ತೆ. ಇವೆಲ್ಲವೂ ನೈಸರ್ಗಿಕವಾಗಿಯೇ ನಡೆಯುವಂಥದ್ದು. ಕೆಮಿಕಲ್ ಬಳಸಿ ಕೊಳೆಸುವ ಕೆಲಸ ಮಾಡುವುದಿಲ್ಲ. ವಾರಕ್ಕೊಮ್ಮೆ ಜೆಸಿಬಿಯನ್ನು ತರಿಸಿ ಇಡೀ ಎಲೆಗಳ ರಾಶಿಯನ್ನ ಅಡಿಮೇಲು ಮಾಡಲಾಗುತ್ತೆ. ಮತ್ತೆ ಮತ್ತೆ ನೀರು ಸಿಂಪಡಣೆ ಮಾಡಿ ಕೊಳೆಯೋದಿಕ್ಕೆ ಬಿಡ್ತಾರೆ. ಸುಮಾರು ಆರು ತಿಂಗಳ ಬಳಿಕ ಕೊಳೆತ ಎಲೆಯ ರಾಶಿಯನ್ನ ಗೋಣಿಚೀಲದಲ್ಲಿ ತುಂಬಿಸಲಾಗುತ್ತೆ. ಬಳಿಕ ಅದನ್ನ ಮಾನವ ಚಾಲಿತ ಯಂತ್ರವೊಂದಕ್ಕೆ ಹಾಕಿ ಅದರಲ್ಲಿರುವ ಇತರೆ ಕಸಗಳನ್ನ, ಅಂದ್ರೆ ಪ್ಲಾಸ್ಟಿಕ್, ರಬ್ಬರ್ ಸೇರಿದಂತೆ ಕರಗದ ತ್ಯಾಜ್ಯಗಳನ್ನ ಪ್ರತ್ಯೇಕಗೊಳಿಸಲಾಗುತ್ತೆ. ಕೇವಲ ಎಲೆ ಕೊಳೆತು ಆದಂತಹ ಜೈವಿಕ ಗೊಬ್ಬರವನ್ನ ಮಾತ್ರ ಸಂಗ್ರಹಿಸಿ ನಂತರ ಅದನ್ನ ಮಾರಾಟ ಮಾಡ್ತಾರೆ. ಕೋರಮಂಗಲದ ನಿವಾಸಿಗಳು ತಮ್ಮ ಗಾರ್ಡನ್ಗಾಗಿ, ಮನೆ ಮುಂದೆ ಬೆಳೆಸಿದ ಗಿಡಗಳಿಗಾಗಿ ಇಲ್ಲಿಂದ ಗೊಬ್ಬರವನ್ನ ಖರೀದಿಸ್ತಾರೆ. ಜೊತೆಗೆ ಬೆಂಗಳೂರು ಹೊರವಲಯದಲ್ಲಿ ಕೃಷಿಗಾಗಿಯೂ ಇಲ್ಲಿಂದಲೇ ಗೊಬ್ಬರವನ್ನ ಖರೀದಿಸುತ್ತಿದ್ದಾರೆ.
ಎಲೆ ಗೊಬ್ಬರನ ಇಲ್ಲಿ ದೊಡ್ಡ ದೊಡ್ಡ ನರ್ಸರಿಗಳೇ ಆಗಲಿ ಅಥವಾ ಇಲ್ಲಿ ಇರೋ ಸುತ್ತಮುತ್ತ ರೆಸಿಡೆಂಟ್ಸು, ಸುತ್ತಮುತ್ತ ಯಾಕೆ ಅಲ್ಲಿ ಸುಮಾರು ದೂರದಿಂದನೂ ಬರ್ತಾರೆ. ನಮಗೇನಿಲ್ಲ ಅಂದರೂ ಮಲೆನಾಡು ಕೊಡಗಿಂದನೂ ಬಂದು ತೊಗೊಂಡಿದ್ದಾರೆ, ಅಥವಾ ಇಲ್ಲಿ ಕನಕಪುರ ಆಗಲಿ ಸುಮಾರು ಕಡೆಯಿಂದನೂ ಫಾರ್ಮರ್ಸು ಬಂದು ತೊಗೊಂಡು ರೈತರು ತೊಗೊಂಡಿದ್ದಾರೆ, ಅಥವಾ ಇಲ್ಲಿ ಸುತ್ತಮುತ್ತ ಇರೋ ರೆಸಿಡೆಂಟ್ಸು ಬಂದು ಗೊಬ್ಬರ ತೊಗೊಳ್ತಾರೆ. ತೊಗೊಂಡವರಿಗೂ ತುಂಬ ಖುಷಿಯಾಗಿದ್ದಾರೆ, ಯಾಕಂದರೆ ನಾವೇನು ಇದಕ್ಕೇನು ಕೆಮಿಕಲ್ ಏನೂ ಹಾಕ್ತಾ ಇಲ್ಲ. ಸೊ ಪ್ಯೂರ್ ಆರ್ಗ್ಯಾನಿಕ್ ಗೊಬ್ಬರ ಮಾಡ್ತಾಯಿದ್ದೀವಿ. ಸೊ ಎಲ್ಲರಿಗೂ ಖುಷಿಯಾಗಿದೆ.
So this, for ten years, this has been running, running very successfully. Why I say it's a success is, this problem of that leaf burning has been taken care because of this plant.
which is which was there, which was a huge problem for us, has been uh, addressed and it has been solved. I would like to thank our M L A, Mister Ramalinga Reddy. At that time, we didn't have space to set it up. Where can you set up such a, to find such a large space in uh, Bangalore city? It's not easy. So he helped us out, he coordinated with B B M P and got us this land, and thanks to him for that. And thanks to most of our residents.
ಇಲ್ಲಿ ಇನ್ನೊಂದು ಪ್ರಮುಖ ಅಂಶ ಕೂಡ ಇದೆ. ಈ ಜೈವಿಕ ಎಲೆಗೊಬ್ಬರ ಘಟಕದಿಂದ ಸುತ್ತಮುತ್ತಲಿನ ಪರಿಸರದಲ್ಲಿರುವ ನಿವಾಸಿಗಳಿಗೆ ಇದುವರೆಗೆ ಯಾವುದೇ ಸಮಸ್ಯೆಗಳಾಗಿಲ್ಲ. ಅಂದ್ರೆ ಕೆಟ್ಟ ವಾಸನೆ ಬರುವುದಾಗಲಿ, ಸೊಳ್ಳೆಗಳ ಕಾಟವಾಗಲಿ ಯಾವುದು ಕೂಡ ಇಲ್ಲ. ಹೇಗೆ ಕಾಡಿನಲ್ಲಿ ಎಲೆಗಳು ಉದುರಿದಾಗ ಪ್ರಾಕೃತಿಕವಾಗಿಯೇ ಕೊಳೆತು ಕರಗಿ ಹೋಗುತ್ತವೋ, ಅದೇ ಮಾದರಿಯಲ್ಲಿ ಇಲ್ಲೂ ಕೂಡ ನೈಸರ್ಗಿಕವಾಗಿಯೇ ಮರದ ಎಲೆಗಳನ್ನ ಕೊಳೆಯೋದಿಕ್ಕೆ ಬಿಡಲಾಗುತ್ತಿದೆ. ಬೆಂಗಳೂರಿನ ವಿವಿಧ ಭಾಗಗಳಲ್ಲಿ ಮತ್ತು ರಾಜ್ಯದ ಇತರೆ ನಗರಗಳಲ್ಲೂ ಇಂತಹ ಎಲೆಗೊಬ್ಬರ ಘಟಕಗಳನ್ನ ಸ್ಥಾಪಿಸುವ ಅವಶ್ಯಕತೆ ಇದೆ. ಇದರಿಂದ ಪ್ರಕೃತಿಗೆ ಕೂಡ ಒಳ್ಳೆಯದು, ಜನಸಾಮಾನ್ಯರಿಗೂ ಪ್ರಯೋಜನವಾಗುತ್ತೆ. ಅಷ್ಟೇ ಅಲ್ಲ, ಸರ್ಕಾರಕ್ಕೂ ಆದಾಯ ಬರಲಿದೆ.
ವಿಶೇಷವಾಗಿ ಬೆಂಗಳೂರು ನಗರದಲ್ಲಿ ಎಲ್ಲೆಲ್ಲಿ ಬಿ ಡಿ ಎ ಲೇಔಟ್ಸ್ ಇರುತ್ತೆ ಅಲ್ಲೆಲ್ಲ ಕೂಡ ಎಲೆ ಜಾಸ್ತಿ ಬೀಳುತ್ತೆ. ಯಾಕಂದರೆ ಮರಗಳು ಜಾಸ್ತಿ ಇರುತ್ತೆ. ಉದಾಹರಣೆಗೆ ನಮ್ಮ ಕೋರಮಂಗಲ, ಅದೇ ರೀತಿ ಬಿ ಟಿ ಎಮ್ ವಾರ್ಡು, ಎರಡೂ ಕಡೆ ವಿಪರೀತ ಮರಗಳಿದೆ. ಎಲೆ ಸಹಜವಾಗಿ ಪ್ರತಿ ಸಮ್ಮರಲ್ಲಿ ಬಿದ್ದೇ ಬೀಳುತ್ತೆ. ಅದೇನಾಗುತ್ತೆ, ಬೆಂಕಿ ಹಾಕ್ತಾರೆ. ಬೆಂಕಿ ಹಾಕಿದಾಗ ಏನಾಗುತ್ತೆ, ಪೊಲ್ಯೂಷ ಏರ್ ಪೊಲ್ಯೂಷನ್ ಆಗುತ್ತೆ. ಅದನ್ನು ನೋಡಿ ನಾವು ಇದು ಲೀಫ್ ಕಾಂಪೋಸ್ಟಿಂಗು ಒಂದು ಪ್ರಾರಂಭ ಮಾಡಿದ್ವಿ ತರ್ಡ್ ಬ್ಲ್ಯಾಕಲ್ಲಿ. ತರ್ಡ್ ಬ್ಲ್ಯಾಕಲ್ಲಿ ಅಲ್ಲಿರ್ತಕ್ಕಂಥ ಆರ್ ಡಬ್ಲ್ಯೂ ಅವರ ಸಹಕಾರದಿಂದ ಪ್ರಾರಂಭ ಮಾಡಿ ನಮ್ಮ ಇಡೀ ಕೋರಮಂಗಲದಲ್ಲಿ ಎಷ್ಟು ಎಲೆ ಬೀಳುತ್ತೆ ಅಷ್ಟು ಎಲೆನ ನಮ್ಮ ಪೌರ ಕಾರ್ಮಿಕರು ತಳ್ಳಿ ಒಂದು ಕಡೆ ಇಟ್ಟಿರ್ತಾರೆ. ಆಮೇಲೆ ಅದನ್ನೆಲ್ಲ ಕೂಡ ಕಲೆಕ್ಟ್ ಮಾಡಿ ಅದನ್ನು ಲೀಫ್ ಕಾಂಪೋಸ್ಟಿಂಗಲ್ಲಿ ಸುಮಾರು ಏಳೆಂಟು ವರ್ಷದಿಂದ ಅದನ್ನು ಗೊಬ್ಬರವಾಗಿ ಪರಿವರ್ತನೆ ಮಾಡ್ತಾಯಿದ್ದಾರೆ. ಆ ಗೊಬ್ಬರ ಕೂಡ ಮಾರ್ಕೊಳ್ತಾರೆ, ಏನು ನಷ್ಟ ಏನೂ ಇಲ್ಲ.
ಬಿಟಿಎಂ ಲೇಔಟ್ನಲ್ಲಿ ಕಸ ವಿಲೇವಾರಿಗೆ ಇರೋದು ಇದೊಂದೇ ವ್ಯವಸ್ಥೆಯಲ್ಲ. ಹಸಿ ತ್ಯಾಜ್ಯ ಮತ್ತು ಒಣ ತ್ಯಾಜ್ಯಗಳನ್ನ ಪ್ರತ್ಯೇಕಿಸುವ ಕೆಲಸ ಕೂಡ ನಡೀತಿದೆ. ಇದಕ್ಕಾಗಿ ಅತ್ಯಾಧುನಿಕ ತಂತ್ರಜ್ಞಾನಗಳನ್ನ ಒಳಗೊಂಡ ವ್ಯವಸ್ಥೆ ಮಾಡಲಾಗಿದೆ. ಕರ್ನಾಟಕದಲ್ಲಿ ಇದೇ ಮೊದಲ ಬಾರಿಗೆ ಕಸ ವಿಲೇವಾರಿಗೆ ಅಂತಾನೆ ಇಂಥದ್ದೊಂದು ತಂತ್ರಜ್ಞಾನ ಬಳಕೆಯಾಗ್ತಾ ಇದೆ. ಎಲೆ, ಹೂವು ಸೇರಿದಂತೆ ಹಸಿ ತ್ಯಾಜ್ಯವನ್ನ ತುಂಬಿದ ವಾಹನಗಳು ಒಂದೆಡೆಯಾದ್ರೆ, ಮತ್ತೊಂದೆಡೆ ಪ್ಲಾಸ್ಟಿಕ್, ರಟ್ಟಿನ ಬಾಕ್ಸ್ಗಳು ಸೇರಿದಂತೆ ಡ್ರೈ ವೇಸ್ಟ್ ಅನ್ನ ಸಂಗ್ರಹಿಸಿ ವಾಹನಗಳಲ್ಲಿ ಈ ಕಸ ವಿಲೇವಾರಿ ಘಟಕಕ್ಕೆ ತರಲಾಗುತ್ತಿದೆ. ಎಲ್ಲ ವಾಹನಗಳನ್ನ ಸಾಲಾಗಿ ನಿಲ್ಲಿಸಿ ಒಣತ್ಯಾಜ್ಯ ತುಂಬಿದ ವಾಹನ ಮತ್ತು ಹಸಿ ತ್ಯಾಜ್ಯಗಳಿಂದ ತುಂಬಿದ ವಾಹನಗಳನ್ನ ಪ್ರತ್ಯೇಕಗೊಳಿಸಲಾಗುತ್ತೆ. ನಂತರ ವೆಟ್ ವೇಸ್ಟ್ ಅನ್ನ ಟಿಪ್ ಕಾರ್ಟ್ ಅನ್ನೋ ಈ ಅತ್ಯಾಧುನಿಕ ಕಸ ವಿಲೇವಾರಿ ಯಂತ್ರಕ್ಕೆ ಸುರಿಯಲಾಗುತ್ತೆ. ಯಂತ್ರದ ಮೂಲಕ ಈ ಕಸವನ್ನ ಸಂಪೂರ್ಣವಾಗಿ ಪುಡಿ ಪುಡಿ ಮಾಡಲಾಗುತ್ತೆ. ವೆಟ್ ವೇಸ್ಟ್ನಿಂದ ನೀರಿನ ಅಂಶವನ್ನೆಲ್ಲ ತೆಗೆಯಲಾಗುತ್ತೆ. ಇಲ್ಲಿ ಬೇಕಾಗಿರುವುದು ಒಬ್ಬರು ಆಪರೇಟರ್ ಮಾತ್ರ. ಉಳಿದೆಲ್ಲ ಕೆಲಸಗಳನ್ನ ಈ ಯಂತ್ರವೇ ಮಾಡುತ್ತೆ. ಎಲ್ಲಾ ಪ್ರಕ್ರಿಯೆ ಮುಗಿದ ಬಳಿಕ ಹಸಿ ತ್ಯಾಜ್ಯವನ್ನ ಟ್ಯಾಂಕ್ಗೆ ತುಂಬಿಸಲಾಗುತ್ತೆ. ನಂತರ ಈ ಟ್ಯಾಂಕ್ ಅನ್ನ ಟ್ಯಾಂಕರ್ ವಾಹನಕ್ಕೆ ಲೋಡ್ ಮಾಡಿ ರವಾನೆ ಮಾಡಲಾಗುತ್ತೆ. ಇದೇ ರೀತಿ ಕಸ ವಿಲೇವಾರಿ ಘಟಕದ ಮತ್ತೊಂದು ಭಾಗದಲ್ಲಿ ಪ್ಲಾಸ್ಟಿಕ್ ಮತ್ತು ರಟ್ಟನ್ನ ಅಂದ್ರೆ ಒಣ ತ್ಯಾಜ್ಯವನ್ನ ಪ್ರತ್ಯೇಕಿಸುವ ಕೆಲಸ ಕೂಡ ನಡೆಯುತ್ತೆ. ಮಷಿನ್ಗೆ ಕಸವನ್ನ ಸುರಿಯುತ್ತಲೇ ಒಂದ್ ಕಡೆ ಪ್ಲಾಸ್ಟಿಕ್ಗಳು ಪ್ರತ್ಯೇಕಗೊಳ್ಳುತ್ತವೆ, ಮತ್ತೊಂದೆಡೆ ರಟ್ಟಿನ ಸಾಮಗ್ರಿಗಳನ್ನ ಪುಡಿ ಪುಡಿ ಮಾಡಲಾಗುತ್ತೆ. ನಂತರ ಇವೆಲ್ಲವನ್ನ ಕೂಡ ರೀಸೈಕ್ಲಿಂಗ್ಗೆ ಕಳುಹಿಸಿಕೊಡಲಾಗುತ್ತೆ.
ಡ್ರೈ ವೇಸ್ಟ್ ಸೆಂಟರ್ ಮಾಡಿದ್ದೀವಿ. ಆ ಡ್ರೈ ವೇಸ್ಟಲ್ಲಿ ಏನೇನು ಕಲೆಕ್ಟ್ ಆಗುತ್ತೋ ಅದನ್ನೆಲ್ಲ ಸೆಗ್ರಿಗೇಟ್ ಮಾಡಿ ಅಲ್ಲಿರ್ತಕ್ಕಂಥವ್ರು ಅದನ್ನು ಮಾರ್ಕೊಳ್ತಾರೆ. ಅವ್ರಿಗೆ ನಷ್ಟ ಏನೂ ಇಲ್ಲ, ಲಾಭನೇ ಆಗುತ್ತೆ. ಮತ್ತು ಈ ಕಾರ್ಟೂನ್ ಬಾಕ್ಸ್ಗಳೆಲ್ಲ ಇರುತ್ತೆ, ಅದನ್ನೆಲ್ಲ ಅಲ್ಲಿ ಇಲ್ಲಿ ಬಿಸಾಕ್ತಾರೆ. ಅದನ್ನೆಲ್ಲ ತಂದು ಅದನ್ನು ಪ್ಯಾಕ್ ಮಾಡಿ ಬೇರೆಯವ್ರಿಗೂ ಕೂಡ ಅಲ್ಲಿ ಮಾರ್ತಾರೆ. ಅವರು ಒಂದು ಜಾಗ ಕೊಟ್ಟಿದ್ದೀವಿ. ಸುಮಾರು ಒಂದು ಹತ್ತು ಹನ್ನೆರಡು ವರ್ಷಗಳ ಮುಂಚೆ ಕಸ ವಿಲೇವಾರಿ ಸ್ ಮಾಡದೆ ರಸ್ತೆಗಳಲ್ಲಿ ರಾಶಿ ರಾಶಿ ಕಸ ಬಿದ್ದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಾರ್ಬೇಜ್ ಸಿಟಿ ಅಂತ ಹೆಸರು ಬಂತು. ಅಂಥ ಒಂದು ಖ್ಯಾತಿ ಪಡೆದಿದ್ದು ನಮ್ಮ ಒಂದು ಬೆಂಗಳೂರಿಗೆ ಒಂದು ದುರದೃಷ್ಟ ಅಂತ ಹೇಳ್ಬೋದು.
ಕೋರಮಂಗಲದಲ್ಲಿ ಸ್ಥಾಪನೆಯಾಗಿರುವ ಈ ಅತ್ಯಾಧುನಿಕ ಯಾಂತ್ರಿಕ ಕಸ ವಿಂಗಡಣಾ ಘಟಕವನ್ನ ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಉದ್ಘಾಟನೆ ಮಾಡಿದ್ದಾರೆ. ಬ್ರ್ಯಾಂಡ್ ಬೆಂಗಳೂರಿಗೆ ಪೂರಕವಾಗಿರುವ ತ್ಯಾಜ್ಯ ನಿರ್ವಹಣಾ ಘಟಕ ಸ್ಥಾಪಿಸುವಲ್ಲಿ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿಯವರ ಕೆಲಸವನ್ನ ಡಿಸಿಎಂ ಶ್ಲಾಘಿಸಿದ್ದಾರೆ.
ಇನ್ನು ಕೋರಮಂಗಲದ ವಾರ್ಡ್ ನಂಬರ್ ನೂರ ಐವತ್ತೊಂದರಲ್ಲೂ ತ್ಯಾಜ್ಯ ನಿರ್ವಹಣಾ ಘಟಕವೊಂದನ್ನ ಸ್ಥಾಪಿಸಲಾಗಿದೆ. ನಮ್ಮ ಕಸ ನಮ್ಮ ಜವಾಬ್ದಾರಿ ಅನ್ನೋ ಧ್ಯೇಯ ವಾಕ್ಯದೊಂದಿಗೆ ಕೋರಮಂಗಲದ ನಿವಾಸಿಗಳೇ ಪಣ ತೊಟ್ಟು ತ್ಯಾಜ್ಯ ನಿರ್ವಹಣೆಗೆ ನೆರವಾಗಿದ್ದಾರೆ. ಕೋರಮಂಗಲದಲ್ಲಿ ಉತ್ಪತ್ತಿಯಾದ ಕಸವನ್ನ ಬೇರೆಲ್ಲೋ ಸಾಗಿಸೋದು ಬೇಡ, ಇಲ್ಲೇ ವಿಲೇವಾರಿ ಮಾಡಬೇಕು ಅನ್ನೋ ಉದ್ದೇಶದೊಂದಿಗೆ ತ್ಯಾಜ್ಯ ನಿರ್ವಹಣಾ ಘಟಕವನ್ನ ಸ್ಥಾಪಿಸಲಾಗಿತ್ತು. ಇಲ್ಲಿ ವಿಕೇಂದ್ರೀಕೃತ ಜೈವಿಕ ಮೆಥನೇಷನ್ ಘಟಕ ಕೂಡ ಇದ್ದು, ತ್ಯಾಜ್ಯದಿಂದಲೇ ಬಯೋಗ್ಯಾಸ್ ಅನ್ನ ಉತ್ಪಾದಿಸಲಾಗುತ್ತಿದೆ. ಕೋರಮಂಗಲ ವ್ಯಾಪ್ತಿಯ ಮನೆಗಳಿಂದ ಉತ್ಪತ್ತಿಯಾಗುವ ಹಸಿ ತ್ಯಾಜ್ಯವನ್ನ ಸಂಗ್ರಹಿಸಲಾಗುತ್ತೆ. ನಂತರ ಎಲ್ಲವನ್ನು ಸೆಗ್ರಿಗೇಟ್ ಮಾಡಲಾಗುತ್ತೆ. ಬಳಿಕ ಹಸಿ ತ್ಯಾಜ್ಯವನ್ನ ಜೈವಿಕ ಮೆಥನೇಷನ್ ಘಟಕಕ್ಕೆ ತಂದು ಸುರಿಯಲಾಗುತ್ತೆ. ಇದಾದ ನಂತರ ಜೈವಿಕ ಅನಿಲ ಮತ್ತು ದ್ರವ ಸಾವಯವ ಗೊಬ್ಬರದ ಉತ್ಪಾದನೆ ಮಾಡಲಾಗುತ್ತೆ. ದ್ರವ ಸಾವಯವ ಗೊಬ್ಬರವನ್ನ ಕೃಷಿಗೆ ಬಳಕೆ ಮಾಡಲಾಗುತ್ತೆ. ಹಾಗೆಯೇ ಇದರಿಂದ ಉತ್ಪಾದನೆಯಾದ ಬಯೋಗ್ಯಾಸ್ ಅನ್ನ ಹತ್ತಿರದಲ್ಲೇ ಇರುವ ಖಾಸಗಿ ಹೋಟೆಲ್ಗೆ ರವಾನಿಸಲಾಗುತ್ತಿದೆ. ಈ ಹೋಟೆಲ್ನಲ್ಲಿ ಯಾವಾಗಲೂ ಇಲ್ಲಿ ತಯಾರಾದ ಬಯೋಗ್ಯಾಸ್ ಅನ್ನೇ ಬಳಕೆ ಮಾಡಲಾಗುತ್ತಿದೆ. ಜೊತೆಗೆ ಜೈವಿಕ ಮೆಥನೇಷನ್ ಘಟಕದಿಂದಾಗಿ ವರ್ಷಕ್ಕೆ ಮೂರು ಸಾವಿರದ ಮುನ್ನೂರು ಟನ್ಗಳಷ್ಟು ಕಾರ್ಬನ್ ಡೈಆಕ್ಸೈಡ್ ಹವಾಮಾನ ಸೇರುವಂತದ್ದು ಕಡಿಮೆಯಾಗುತ್ತಿದೆ. ಈ ಮೂಲಕ ಪರಿಸರಕ್ಕೆ ಆಗುವ ಹಾನಿಯನ್ನ ಕೂಡ ತಪ್ಪಿಸಲಾಗುತ್ತಿದೆ. ಜೊತೆಗೆ ಇನ್ನೊಂದು ಬಯೋಗ್ಯಾಸ್ ಪ್ಲಾಂಟ್ ಅನ್ನ ಕೂಡ ಕೋರಮಂಗಲ ತ್ಯಾಜ್ಯ ನಿರ್ವಹಣಾ ಘಟಕದಲ್ಲೇ ಸ್ಥಾಪಿಸಲಾಗಿದೆ. ಈ ಬಯೋಗ್ಯಾಸ್ನಿಂದ ಕರೆಂಟ್ ಉತ್ಪಾದನೆ ಮಾಡಲಾಗುತ್ತಿದ್ದು, ಇಲ್ಲಿರುವ ಬೀದಿ ದೀಪಗಳು ಈ ಬಯೋಗ್ಯಾಸ್ ವಿದ್ಯುತ್ನಿಂದಲೇ ಉರಿಯುತ್ತಿವೆ.
ಒಂದು ಬಯೋಗ್ಯಾಸ್ ಇದೆ ಒಂದು, ಆ ವಿದ್ಯುತ್ತನ್ನು ಅಲ್ಲೇ ಆ ಆವರಣದಲ್ಲೇ ಸಂಪೂರ್ಣವಾಗಿ ಉಪಯೋಗಿಸ್ಕೊಳ್ತಾರೆ. ಮತ್ತು ಕಾರ್ಬನ್ ಮಾಸ್ಟರ್ಸ್ ಅಂತ ಈ ಬಯೋಮಿಥೇನ್ನು ಆಕ್ಸಿಜನ್ ಎಲ್ಲ ಕೂಡ ಅಲ್ಲಿ, ಗ್ಯಾಸ್ ಎಲ್ಲ ಕೂಡ ಅಲ್ಲಿ ತಯಾರು ಮಾಡ್ತಾರೆ. ಸುಮಾರು ಒಂದು ಹತ್ತು ಹದಿನೈದು ಕೋಟಿ ಖರ್ಚು ಮಾಡಿ ನಮ್ಮಲ್ಲಿರ್ತಕ್ಕಂಥ ಎಲ್ಲ ವೆಟ್ ವೇಸ್ಟು ಅಲ್ಲಿಗೆ ಬರುತ್ತೆ. ವಿಶೇಷವಾಗಿ ನಮ್ಮ ಮಡಿವಾಳ ಮಾರ್ಕೆಟ್ ಇದೆಯಲ್ಲ, ಅಲ್ಲಿಂದನೂ ಕೂಡ ಬರುತ್ತೆ.
ನಮ್ಮ ಕೋರಮಂಗಲದಲ್ಲಿ ಅದನ್ನು ಬಿಲೀವ್ ಮಾಡ್ತೀವಿ. ಸೊ ಅದನ್ನು ಮಾಡೋಕ್ಕೆ ನಮ್ಮ ಕಸ ತುಂಬ ದೂರ ಹೋಗಬಾರ್ದು, ನಮ್ಮ ವಾರ್ಡಲ್ಲೇ ವಿಲೇವಾರಿ ಆಗಬೇಕು ಅಂತ ಆ ಆ ಧ್ಯೇಯದಿಂದ ನಾವು ಮಾಡಿರೋದು. ನಮ್ಮ ರಮ್ ರಾಮಲಿಂಗಾರೆಡ್ಡಿ ಸರ್ ಜೊತೆ ನಾವು ಮಾತಾಡಿಬಿಟ್ಟು ಅವ್ರು ನಮಗೆ ಸಪೋರ್ಟ್ ಮಾಡಿದ್ದಾರೆ ತುಂಬ.
ಇನ್ನು ಇಲ್ಲಿ ಒಣ ತ್ಯಾಜ್ಯ, ಹಸಿ ತ್ಯಾಜ್ಯ ಎರಡನ್ನೂ ಕೂಡ ರೀಸೈಕ್ಲಿಂಗ್ ಅಂದ್ರೆ ಮರುಬಳಕೆಗಾಗಿ ಪ್ರಾಸೆಸ್ ಮಾಡಲಾಗುತ್ತೆ. ಬಾಟಲ್ಗಳಿಂದ ಹಿಡಿದು ಚೀಲದವರೆಗೆ ಪ್ಲಾಸ್ಟಿಕ್ನಿಂದ ತಯಾರಿಸಲಾದ ಎಲ್ಲಾ ವಸ್ತುಗಳನ್ನ ಕೂಡ ಇಲ್ಲಿ ಬೇರ್ಪಡಿಸಿ ರೀಸೈಕ್ಲಿಂಗ್ಗೆ ಕಳುಹಿಸಲಾಗುತ್ತೆ. ಇನ್ನು ಸೋಫಾ, ಮಂಚ, ಟೇಬಲ್, ಕುರ್ಚಿ, ಬೇಸಿನ್ ಹೀಗೆ ಮನೆಯಲ್ಲಿ ಬೇಡವಾದ ಸಾಮಗ್ರಿಗಳು, ಮರದಿಂದ ತಯಾರಿಸಲಾದ ವಸ್ತುಗಳನ್ನ ಕೂಡ ಕೋರಮಂಗಲದ ತ್ಯಾಜ್ಯ ನಿರ್ವಹಣಾ ಘಟಕದಲ್ಲಿ ಸಂಗ್ರಹಿಸಲಾಗುತ್ತೆ. ಕಟ್ಟಡ ಕಾಮಗಾರಿ ಮತ್ತು ಡೆಮಾಲಿಷನ್ ವೇಳೆ ಸಂಗ್ರಹವಾದ ತ್ಯಾಜ್ಯವನ್ನ ಕೂಡ ಇಲ್ಲಿ ಸಂಗ್ರಹಣೆ ಮಾಡ್ತಾರೆ. ಅಂದ್ರೆ ಕಾಂಕ್ರೀಟ್, ಗ್ರಾನೈಟ್, ವೈರ್ಗಳು, ಗ್ಲಾಸ್, ಕಬ್ಬಿಣ, ಇಟ್ಟಿಗೆ ಇವೆಲ್ಲವನ್ನೂ ಇಲ್ಲಿ ಸಂಗ್ರಹಿಸಿ ನಂತರ ರೀಸೈಕ್ಲಿಂಗ್ ಪ್ರಾಸೆಸ್ಗೆ ಕಳುಹಿಸಿಕೊಡಲಾಗುತ್ತೆ.
ಹಳೆ ಬೆಡ್ಡು ಮತ್ತು ಈ ಥರ್ಮಾಕೋಲು ಇದೆಲ್ಲ ಇರುತ್ತೆ, ಅದನ್ನೆಲ್ಲ ಕೂಡ ತಂದು ಅಲ್ಲಿ ಕಲೆಕ್ಟ್ ಮಾಡಿ ಅದನ್ನು ಕೂಡ ಬೇರೆ ಕಡೆಗೆ ಕಳಿಸ್ತಾರೆ. ಅದಕ್ಕೊಂದು ಜಾಗ ಕೊಟ್ಟಿದ್ದೀವಿ. ಆಮೇಲೆ ಈ ಬಿಲ್ಡಿಂಗ್ ಮೆಟೀರಿಯಲ್ಸು, ನಮ್ಮ ಸುತ್ತಮುತ್ತಲು ಯಾರೇ ಬಿಲ್ಡಿಂಗ್ ಹೊಡೀಲಿ ಫೋನ್ ಮಾಡಿದ್ರೆ ಸಾಕು, ಇವರೇ ಹೋಗಿ ಉಚಿತವಾಗಿ ಅಲ್ಲಿ ಅವ್ರಿಗೆ ಅನ್ವಾಂಟೆಡ್ ಅಂದರೆ ಬಿಲ್ಡಿಂಗು ಅನ್ವಾಂಟೆಡ್ ಮೆಟೀರಿಯಲ್ಸು ಅವ್ರ ಮನೆ ಖಾಲಿ ಮಾಡ್ದಾಗಿರ್ಬೋದು ಅಥವಾ ಮನೆ ಒಡೆದಾಕ್ದಾಗಿರ್ಬೋದು, ಏನೇನು ಮೆಟೀರಿಯಲ್ ಸಿಗುತ್ತೋ ಅದನ್ನೆಲ್ಲ ಕೂಡ ಇವರೇ ತಂದು ಅದನ್ನು ಉಚಿತವಾಗಿ ಸಾರ್ವಜನಿಕರಿಗೆ ಕೊಡ್ತಾರೆ.
ಇನ್ನು ನಗರಗಳಲ್ಲಿ ಥರ್ಮೋಕೋಲ್ಗಳ ಬಳಕೆಯಂತೂ ವಿಪರೀತವಾಗುತ್ತಿದೆ. ಬಹುತೇಕ ಎಲ್ಲಾ ವಸ್ತುಗಳ ಪ್ಯಾಕಿಂಗ್ನಲ್ಲೂ ಥರ್ಮೋಕೋಲ್ ಅನ್ನ ಬಳಸಲಾಗುತ್ತಿದೆ. ಪ್ಲಾಸ್ಟಿಕ್ನಂತೆ ಥರ್ಮೋಕೋಲ್ ಕೂಡ ಪರಿಸರಕ್ಕೆ ಭಾರೀ ಹಾನಿಕಾರಕ. ಚರಂಡಿ ಸೇರಿದಂತೆ ನೀರು ಹಾದು ಹೋಗುವ ಜಾಗಗಳಲ್ಲಿ ಈ ಥರ್ಮೋಕೋಲ್ ಬ್ಲಾಕ್ ಮಾಡಿಬಿಡುತ್ತೆ. ಜೊತೆಗೆ ಅದು ಕರಗೋದು ಕೂಡ ಇಲ್ಲ. ಗಾಳಿಗೆ ಹಾರಿಕೊಂಡು ಎಲ್ಲೆಲ್ಲೋ ಹೋಗಿ ಬೀಳ್ತವೆ. ಹೀಗಾಗಿ ಥರ್ಮೋಕೋಲ್ನ ನಿರ್ವಹಣೆಗೆ ಅಂತ ಸರಿಯಾದ ವ್ಯವಸ್ಥೆ ಎಲ್ಲೂ ಕೂಡ ಇಲ್ಲ. ಆದ್ರೆ ಕೋರಮಂಗಲದಲ್ಲಿರುವ ಈ ತ್ಯಾಜ್ಯ ನಿರ್ವಹಣಾ ಘಟಕದಲ್ಲಿ ಥರ್ಮೋಕೋಲ್ ಅನ್ನ ಕೂಡ ಸಂಗ್ರಹಿಸಲಾಗುತ್ತಿದೆ. ಬಳಿಕ ರೀಸೈಕ್ಲಿಂಗ್ಗೆ ಕಳುಹಿಸುವ ಕಾರ್ಯ ನಡೀತಾ ಇದೆ. ಇದರ ಜೊತೆಗೆ ಹಾಸಿಗೆಯನ್ನ ಕೂಡ ಪ್ರಾಸೆಸ್ ಮಾಡುವ ಕಾರ್ಯ ಇಲ್ಲಿ ನಡೆಯುತ್ತಿದೆ. ವಾರಕ್ಕೆ ಸುಮಾರು ನೂರಕ್ಕೂ ಹೆಚ್ಚು ಟನ್ ತ್ಯಾಜ್ಯವನ್ನ ವಿಲೇವಾರಿ ಮಾಡಲಾಗುತ್ತಿದೆ.
ಆಮೇಲೆ ಥರ್ಮೋಕೋಲ್ ಇತ್ತೀಚೆಗೆ ವಿಪರೀತ ಉಪಯೋಗಿಸ್ತಾ ಇದ್ದೀವಿ ನಾವು, ಪ್ಯಾಕೇಜಿಂಗು ಇದರಲ್ಲೆಲ್ಲ ಕೂಡ ಬರುತ್ತೆ. ಆಮೇಲೆ ಬೆಡ್ಗಳು, ಹಾಸಿಗೆಗಳು ಅದನ್ನೆಲ್ಲ ತಂದು ಬಿಸಾಕ್ಬಿಡ್ತಾರೆ. ಅದನ್ನೆಲ್ಲ ಕೂಡ ತಂದು ಕಲೆಕ್ಟ್ ಮಾಡಿ ಅದನ್ನು ಪ್ಯಾಕ್ ಮಾಡಿ ಹೊರಗಡೆ ಕಳಿಸ್ಬಿಡ್ತೀವಿ.
ಇದಿಷ್ಟೇ ಅಲ್ಲ, ಸ್ಥಳೀಯ ಶಾಸಕರಾಗಿರುವ ರಾಮಲಿಂಗಾರೆಡ್ಡಿಯವರು ಎಳನೀರು ಹಾಗೂ ತೆಂಗಿನಕಾಯಿಯ ತ್ಯಾಜ್ಯವನ್ನ ನಿರ್ವಹಣೆ ಮಾಡೋದಕ್ಕೆ ಪ್ರತ್ಯೇಕ ಘಟಕದ ಸ್ಥಾಪನೆಗೂ ತೀರ್ಮಾನಿಸಿದ್ದಾರೆ. ಬೆಂಗಳೂರಿನಲ್ಲಿ ನಿತ್ಯವೂ ಲಕ್ಷಾಂತರ ಎಳನೀರು, ತೆಂಗಿನಕಾಯಿ ಬಳಕೆಯಾಗುತ್ತಿದೆ. ಎಳನೀರು ಮತ್ತು ತೆಂಗಿನಕಾಯಿಯ ಚಿಪ್ಪನ್ನ ಇಲ್ಲಿ ಸಂಗ್ರಹಿಸಿ ವಿಲೇವಾರಿ ಮಾಡಿ ಮರುಬಳಕೆಗೆ ವ್ಯವಸ್ಥೆ ಮಾಡೋದಕ್ಕೆ ಸಚಿವ ರಾಮಲಿಂಗಾರೆಡ್ಡಿಯವರು ಅನುಮತಿ ನೀಡಿದ್ದಾರೆ. ಜೊತೆಗೆ ಕಸದ ಬಗ್ಗೆ ಅರಿವು ಮೂಡಿಸಲು ತರಬೇತಿ ಸೆಂಟರ್ ಸ್ಥಾಪನೆಗೂ ನಿರ್ಧರಿಸಲಾಗಿದೆ.
ರಾಮಲಿಂಗಾರೆಡ್ಡಿ ಸರ್, ನಮ್ಮ ಎಮ್ ಎಲ್ ಎ ಅವರು ಹೇಳಿದ್ದಾರೆ, ಇಲ್ಲಿ ಕೋಕೋನಟ್ ಶ್ರೆಡಿಂಗ್ ನಾವು ಮಾಡಬೇ ಮಾಡಬಹುದು ಅಂತ. ನಮಗೆ ಒಂದು ಕೋಕೋನಟ್ ಶ್ರೆಡಿಂಗ್ ಮಷಿನ್ ತುಂಬ ಅರ್ಜೆಂಟಾಗಿ ಬೇಕಾಗಿತ್ತು. ಎಳ್ನೀರು ಮತ್ತು ಒಣ ತೆಂಗಿನಕಾಯಿ ಎರಡೂದು ಶ್ರೆಡಿಂಗ್ ಆಗುತ್ತೆ ಇಲ್ಲೇ. ಅದು ಸ್ಟಾರ್ಟಿಂಗ್ ಕೆಪಾಸಿಟಿ ಫೈವ್ ಟನ್ಸ್ ಮಾಡಿ ಆಮೇಲೆ ಅದರದ್ದು ಪ್ರೋಗ್ರೆಸ್ ಎಲ್ಲ ನೋಡಿ ನಾವು ಅದನ್ನು ಟ್ವೆಂಟಿ ಟನ್ಸ್ ತನಕ ತೊಗೊಂಡು ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಆಪ್ರೇಟರ್ ಇವಾಗ ಶೀಘ್ರ ಬರ್ತಾರೆ. ಅವರು ಇಂಟ ಸ್ವಲ್ಪ ನಾಲ್ಕೈದು ವೆಂಡರ್ಸ್ ಜೊತೆ ಮಾತಾಡಿಬಿಟ್ಟು ನಾವು ಪ್ಲ್ಯಾನ್ ಹಾಕಿ ಅದು ಆಪ್ರೇಷನ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀವಿ. ಟ್ರೈನಿಂಗ್ ಸೆಂಟರ್ ಅಂದರೆ ಸ್ಟೂಡೆಂಟ್ಸ್, ಕಾಲೇಜ್ ಸ್ಟೂಡೆಂಟ್ಸ್ ಮತ್ತು ಆಫೀಸ್ ಅವ್ರಿಗೆ ಕಸ ಬಗ್ಗೆ ಏನೂ ಅಷ್ಟು ಗೊತ್ತಿರೋದಿಲ್ಲ. ಆ ಮಾಹಿತಿ ಕೊಡೋಕ್ಕೆ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ ಮಾಡಿ ಎಲ್ಲ ಟ್ರೈನಿಂಗ್ ಕೊಡಬೇಕು ಅಂತ ಒಂದು ಟ್ರೈನಿಂಗ್ ರೂಮ್ ಕೇಳಿದ್ದೀವಿ. ಸರ್ ಅದನ್ನು ಅಪ್ರೂವ್ ಮಾಡಿದ್ದಾರೆ.
ಕೋರಮಂಗಲದಲ್ಲಿರುವ ಈ ತ್ಯಾಜ್ಯ ನಿರ್ವಹಣಾ ಘಟಕ ಮತ್ತು ಬಯೋಗ್ಯಾಸ್ ಘಟಕಗಳನ್ನ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಮತ್ತು ಅವರ ಪುತ್ರಿ ಸೌಮ್ಯ ರೆಡ್ಡಿ ನೇತೃತ್ವದಲ್ಲಿ ಆರಂಭಿಸಲಾಗಿತ್ತು. ಕೋರಮಂಗಲದ ಜಾಗೃತ ನಿವಾಸಿಗಳು ಮತ್ತು ಬಿಬಿಎಂಪಿ ಸಹಯೋಗದಲ್ಲಿ ಇವುಗಳ ನಿರ್ವಹಣೆ ಮಾಡಲಾಗುತ್ತಿದೆ. ದೇಶಕ್ಕೆ ಮಾದರಿಯಾಗಿರುವ ಈ ಘಟಕಗಳನ್ನ ನೋಡೋಕೆ ಯುರೋಪಿಯನ್ ಯೂನಿಯನ್, ಬ್ರಿಟನ್, ಅಮೆರಿಕ ಸರ್ಕಾರಗಳ ಪ್ರತಿನಿಧಿಗಳು ಇಲ್ಲಿಗೆ ಭೇಟಿ ನೀಡಿದ್ದಾರೆ. ಬಿಟಿಎಂ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿರುವ ಈ ತ್ಯಾಜ್ಯ ನಿರ್ವಹಣಾ ಘಟಕಗಳ ರೀತಿಯಲ್ಲಿ ಬೆಂಗಳೂರು ನಗರದಲ್ಲಿ ಸಂಪೂರ್ಣವಾಗಿ ತ್ಯಾಜ್ಯ ನಿರ್ವಹಣೆ ಮಾಡಲು ಸಾಧ್ಯವಿದೆ. ಬಿಟಿಎಂ ಲೇಔಟ್ ಕ್ಷೇತ್ರದಲ್ಲಿ ಕಸದ ನಿರ್ವಹಣೆಗಾಗಿ ಕೈಗೊಂಡಿರುವ ಈ ಯೋಜನೆಗಳು ಕೇವಲ ಬೆಂಗಳೂರು, ಕರ್ನಾಟಕ ಮಾತ್ರವಲ್ಲ, ಇಡೀ ದೇಶಕ್ಕೆ ಮಾದರಿ. ಕಸವನ್ನ ಮೂಲದಲ್ಲೇ ಹಸಿಕಸ ಮತ್ತು ಒಣಕಸವೆಂದು ವಿಂಗಡಿಸಿ ಅಂತ ಬಿಬಿಎಂಪಿ ಸಾಲು ಸಾಲು ಜಾಹೀರಾತುಗಳ ಮೂಲಕ ಜಾಗೃತಿ ಕಾರ್ಯಕ್ರಮ ನಡೆಸಿದೆ. ಕಸದ ಸಮಸ್ಯೆ ವಿಪರೀತ ಜಾಸ್ತಿಯಾದಾಗ ಮಾತ್ರ ಹಸಿ ಕಸ, ಒಣಕಸ ವಿಂಗಡಿಸಿ ಎಂಬ ಕೂಗು ಜೋರಾಗಿ ಕೇಳಿಬರುತ್ತದೆ. ದಂಡ ಹಾಕ್ತೀವಿ ಅಂತೆಲ್ಲ ಜನರನ್ನ ಬೆದರಿಸುವ ಪ್ರಯತ್ನ ನಡೆಯುತ್ತದೆ. ಆದ್ರೆ ನಿಜಕ್ಕೂ ಇಲ್ಲಿ ಜನರೂ ಎಚ್ಚೆತ್ತುಕೊಂಡು ಹಸಿ ಕಸ ಮತ್ತು ಒಣಕಸವನ್ನ ವಿಂಗಡಿಸುವ ಸುಲಭ ಮಾರ್ಗವನ್ನ ಕಂಡುಕೊಳ್ಳಬೇಕು. ಇದರಿಂದಾಗಿ ನಮ್ಮ ಪರಿಸರ ಸ್ವಚ್ಛವಾಗಿಡುವ ಕೆಲಸ ಮನೆಯಿಂದಲೇ ಆರಂಭಗೊಳ್ಳಲಿದೆ. ಹಾಗೆಯೇ ನಮ್ಮ ಉದ್ಯಾನ ನಗರಿ ಬೆಂಗಳೂರನ್ನ ಸ್ವಚ್ಛವಾಗಿಡಲು ಸಾಧ್ಯವಿದೆ. ಜೊತೆಗೆ ಬಿಬಿಎಂಪಿ ಹಾಗೂ ರಾಜ್ಯ ಸರ್ಕಾರ ಹಿರಿಯ ಸಚಿವ ರಾಮಲಿಂಗಾರೆಡ್ಡಿಯವರು ತಮ್ಮ ಕ್ಷೇತ್ರದಲ್ಲಿ ಜಾರಿಗೊಳಿಸಿರುವ ಕಸ ನಿರ್ವಹಣಾ ಘಟಕದ ಮಾದರಿಯನ್ನ ಅನುಸರಿಸಿದರೆ ಸಾಕು, ಬೆಂಗಳೂರಿನ ಕಸದ ಸಮಸ್ಯೆಗೆ ಶಾಶ್ವತ ಪರಿಹಾರದ ಜೊತೆಗೆ ಕಸದಿಂದ ರಸ ಅಂದರೆ ಆದಾಯವನ್ನ ಗಳಿಸಲು ಸಾಧ್ಯವಿದೆ. ಇಂತಹ ಜ್ವಲಂತ ಸಮಸ್ಯೆಗೊಂದು ಮಾದರಿ ಪರಿಹಾರವನ್ನ ಹುಡುಕಿರುವ ರಾಮಲಿಂಗಾರೆಡ್ಡಿಯವರ ದೂರದೃಷ್ಟಿಯ ಚಿಂತನೆಗೆ ಹ್ಯಾಟ್ಸಪ್ ಹೇಳಲೇಬೇಕು.